ಹಾಯ್ ಎಲ್ಲರಿಗೂ ನಮಸ್ಕಾರ. ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ, ಸಿಂಪಲ್ಲಾಗಿ ಮನೇಲೇ ಮೊಟ್ಟೆ ಕೋಳಿ ಸಾರು, ಫಾರಂ ಕೋಳಿ ಸಾಂಬಾರು ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಬಡವ್ರ ಮಕ್ಕಳನ್ನ ಬೆಳೆಸಿ. ಬೆಳೆಸೋದು ಬೇಡ, ಜಸ್ಟ್ ಸಬ್ಸ್ಕ್ರೈಬ್ ಮಾಡಿ, ವ್ಯೂಸ್ ಮಾಡಿ, ಅಷ್ಟೇ ಸಾಕು. ಬನ್ನಿ ಹೇಳ್ಕೊಡ್ತೀನಿ. ದಯವಿಟ್ಟು ಇದು ಚಾನಲ್ನ ನೋಡಿ, ಎಷ್ಟು ಸೊಗಸಾಗಿ ನೀಟಾಗಿ ಇಂಗ್ರೀಡಿಯೆಂಟ್ಸ್ ಬಳಸಿ ನಾಟಿ ಸ್ಟೈಲಲ್ಲಿ ಯಾವ ಥರ ಮಾಡ್ತೀವಿ ಅನ್ನೋದು ನೀವು ನೋಡಿ, ನೋಡಿಬಿಟ್ಟು ಕಮೆಂಟ್ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಬೆಳೆಸಿ. ಬೆಳೆಸೋಕ್ಕೆ ಮತ್ತೆ ಹೋಗಬೇಡಿ, ಜಸ್ಟು ಸಬ್ಸ್ಕ್ರೈಬು ವ್ಯೂಸು ನೋಡಿ, ನಾವು ಬೆಳ್ಕೊತೀವಿ. ಓಕೆ, ಬನ್ನಿ. ಹೆಂಗಿರುತ್ತೆ ಅಂದರೆ ನೀವು ಒಂದು ಸಲ ಟೇಸ್ಟ್ ಮಾಡಿ ನೋಡಿ. ಟೇಸ್ಟ್ ಮಾಡೋದು ಬೇಡ, ಮಾಡಿಬಿಟ್ಟು ಟೇಸ್ಟ್ ಮಾಡಿ, ಸೂಪರಾಗಿ ಬರುತ್ತೆ.
ಮೊದಲಿಗೆ ನೀವು ತಂದಿರೋ ಚಿಕನ್ನ ಅರ್ಶಿನ ಹಾಕಿ ತೊಳ್ಕೊಳ್ಳಿ. ಕ್ರಿಮಿ ಕೀಟ ಹುಳ ಜಂತು ಎಲ್ಲ ಸತ್ತೋಗಲಿ, ನ್ಯಾಚುರಲ್ಲಾಗಿ ಹುಳ ಎಲ್ಲ ಹೊರ್ಟೋಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಮೊದಲೇ ತೊಳೆದು ಇಟ್ಕೊಳ್ಳಿ.
ಆಮೇಲೆ ನೀವು ವಿಡಿಯೋದಲ್ಲಿ ನೋಡಿದ್ಮೇಲೆ ಕೇಳ್ತಾ ಇರ್ತೀರ, ಇದು ಯಾಕಪ್ಪ ಸ್ಕ್ರೂ ಡ್ರೈವರ್ ಪಕ್ಕದಲ್ಲೈತೆ ಅಂತ. ಗೈಸ್, ಬ್ಯಾಚುಲರ್ಸ್ ಲೈಫ್ ಎಷ್ಟು ನೋಡಿ, ಟಕ ಟಕ ಅಂತ ಇರ್ತದೆ. ಅದಕ್ಕೆ ಅವಾಗವಾಗ ಟೈಟ್ ಮಾಡ್ಕೊಳಕ್ಕೆ ಇಟ್ಕೊಂಡಿರೋದು. ಸೊ ಹಂಗಾಗಿ ಇಲ್ಲಿದೆ ಬ್ಯಾಚುಲರ್ಸ್ ಲೈಫು ಟಕ ಟಕ.
ಬನ್ನಿ ಬನ್ನಿ ಬನ್ನಿ, ಬೇಗ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ನೋಡಿ. ಮಸಾಲೆ ಐಟಮ್ಸು ಎಲ್ಲ ಇಟ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಚಕ್ಕೆ, ಲವಂಗ, ಈರುಳ್ಳಿ, ಟೊಮೊಟೊ, ಪುದೀನ, ಶುಂಠಿ, ಬೆಳ್ಳುಳ್ಳಿ, ಮನೇಲೇ ಮಾಡಿರುವಂಥ ಅಚ್ಚ ಖಾರ ಪುಡಿ, ಸಾಂಬಾರು ಪುಡಿ, ಉಪ್ಪು, ಬೆಳ್ಳುಳ್ಳಿ. ನೋಡಿ, ಚಿಕನ್ನು ಒಂದು ಪಾತ್ರೆಗೆ ಹಾಕಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಲೈಟಾಗಿ ಫಸ್ಟು ಮೇಯ್ನಾಗಿ ಒಂದು ಮಸಾಲೆ ಆಡಿಸ್ಕೊಳ್ಳೋಣ. ಒಂದು ಗ್ರೀನ್ ಮಸಾಲೆ, ಚಿಕನ್ ಬೇಯಿಸೋದಕ್ಕೆ ಅಂತಲೇ ಒಂದು ಗ್ರೀನ್ ಮಸಾಲೆ ಆಡಿಸ್ಕೊಳ್ಳೋಣ. ಈಗ ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ ಹಾಕ್ತಾಯಿದ್ದೀನಿ. ಇದಕ್ಕೆ ಒಂಚೂರು ಮಸಾಲೆ ಐಟಮ್ಮು ಅಂದರೆ ಮಸಾಲ ಪದಾರ್ಥ ಹಾಕೊತಾ ಇದ್ದೀನಿ. ಮಸಾಲೆ ಪದಾರ್ಥ ಇಂಡ್ಯಾದಲ್ಲಿ ಸಿಗೋವಂಥ ಮಸಾಲೆ ಪದಾರ್ಥ ಎಲ್ಲೂ ಸಿಗೋಲ್ಲ. ಅದಕ್ಕೋಸ್ಕರನೇ ಬ್ರಿಟಿಷವರು ಬಂದು ನಮ್ಮನ್ನು ಇಷ್ಟು ವರ್ಷ ಆಳಿ ಹಿಂಡಿ ಹಿಪ್ಪೆಕಾಯಿ ಮಾಡೋದ್ರು. ನೋಡಿ, ಟೇಸ್ಟು ಎಷ್ಟು ಸೂಪರಾಗಿ ಬರುತ್ತೆ ಅಂದರೆ, ನಾನಿಲ್ಲಿ ಮಾಡ್ತಾಯಿದ್ರೂ ಘಮ ಘಮ ಅಂತ ರುಚಿ ಬರುತ್ತೆ. ನೋಡಿ, ಮನೆಯಲ್ಲೇ ಮಾಡಿರೋವಂಥ ಸಾಂಬಾರು ಪುಡಿ ಹಾಕೊತಾ ಇದ್ದೀನಿ. ಇವಾಗ ಒಂದು ಲೈಟಾಗಿ ಒಗ್ಗರಣೆ, ಗ್ರೀನ್ ಮಸಾಲೆ ಅಂತ ಹೇಳ್ಬೋದು. ಆ ಗ್ರೀನ್ ಮಸಾಲೆನ ಗ್ರೇವಿಗೆ ಯೂಸ್ ಮಾಡ್ತೀವಿ ಆ್ಯಕ್ಚುಲಿ. ಇದನ್ನು ಚಿಕನ್ನು ಫಸ್ಟು ಸ್ಟೆಪ್ಪಲ್ಲಿ ಯೂಸ್ ಮಾಡ್ಕೊಬೇಕು. ಈಗ ನೋಡಿ, ಒಂದು ಮಿಕ್ಸಿಲಿ ಖಾರ ರುಬ್ಕೋತೀನಿ ಇದನ್ನು.
ಗ್ರೀನ್ ಗ್ರೀನ್ ಸಾಲಡ್ ಥರ ಬರುತ್ತೆ. ಪುದೀನ ಮತ್ತು ಸಾಂಬಾರು ಸೊಪ್ಪು ಹಾಕ್ಕೊಂಡು ರುಬ್ಬಿ ಇದು ಆಡಿಸಿರೋಂತಹ ಮಸಾಲೆ ಇದು ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊತಾ ಇದ್ದೀನಿ. ನೋಡಿ, ನಿಮಗೆ ಹೆಂಗೆ ಬರ್ತಾಯಿದೆ ಅಂದರೆ ಗೋರಿ ಗೋರಿ ಹಾಕ್ತಾಯಿದ್ದೀನಿ. ಬ್ಯಾಚುಲರ್ಸೇ ಲೈಫ್ ಇಷ್ಟೇ, ಒಂಚೂರು ಬಿಟ್ಟರು ಎಲ್ಲಿ ಕಮ್ಮಿ ಆಗುತ್ತಪ್ಪ ಅಂತ ಗೋರಿ ಗೋರಿ ಹಾಕೊತಾ ಇದ್ದೀನಿ. ನೀವು ಈ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ನೀವು ಶ್ರೀಮಂತರಾಗಿದ್ದರೆ ತೊಂದರೆ ಇಲ್ಲ, ನಾವು ಬಡಪಾಯಿಗಳು, ಅದಕ್ಕೆ ಎಲ್ಲಿ ಬಿಟ್ಟರೆ ಒಂಚೂರು ಕಮ್ಮಿ ಆಗುತ್ತಪ್ಪ ಅಂತ ಇದು ಮಾಡ್ತಾಯಿದ್ದೆ. ಈಗ ಲೈಟಾಗಿ ಒಂಚೂರು ಒಗ್ಗರಣೆ ಹಾಕೊತೀನಿ. ಒಗ್ಗರಣೆ ಹಾಡ್ಕೊಂಡು ಆಡಿಸಿರೋಂತಹ ಮಸಾಲೆನ ಹಾಕೊತಾ ಇದ್ದೀನಿ. ಈಗ ನೋಡಿ, ಮಸಾಲೆ ಲಿಕ್ವಿಡ್ ಟೈಪಲ್ಲಿದೆ. ಚೂರು ಆಡಿಸ್ಕೊಂಡು ಈಗ ಇದಕ್ಕೆ ಚಿಕನ್ನ ಆ್ಯಡ್ ಮಾಡೋಣ. ಚಿಕನ್ ಆ್ಯಡ್ ಮಾಡಿ ಒಂದು 10 ನಿಮಿಷ ಈ ಮಸಾಲೆ ಜೊತೆ ಚಿಕನ್ನ ಒಂದು ವಿಜಿಲ್ಲು ಇಲ್ಲ ಒಂದು 10 ನಿಮಿಷ ಬೇಯಿಸ್ಕೊಳ್ಳೋಣ. ಅದು ಬೇಯಿಸ್ಕೊಂಡಾಗ ಗ್ರೀನ್ ಮಸಾಲೆ ಎಲ್ಲ ಕೂಡ ಟೇಸ್ಟು ಅದರಲ್ಲಿ ಮಿಕ್ಸ್ ಆಗುತ್ತೆ, ಅಂದರೆ ಹಿಡಿಯುತ್ತೆ, ಆ ಚಿಕನ್ಗೆ ಅಟ್ರ್ಯಾಕ್ಟ್ ಆಗುತ್ತೆ, ಚಿಕನ್ ಮ್ಯಾರಿನೇಟ್ ಆಗುತ್ತೆ. ಆ ಲ್ಯಾಂಗ್ವೇಜು ನೀವೇ ತಿಳ್ಕೊಳ್ಳಿ. ನೀವು ಟ್ರೈ ಮಾಡಿ ಗೈಸ್, ಮನೇಲಿ ಬ್ಯಾಚುಲರ್ಸ್ಗಳಾಗಲಿ ಮಹಿಳೆಯರಾಗಲಿ ಆರಾಮಾಗಿ ಇದನ್ನು ಟ್ರೈ ಮಾಡಿ. ಚೆನ್ನಾಗಿ ಬರಲಿಲ್ಲ ಅಂದರೆ ಕಮೆಂಟಲ್ಲಿ ಥೂ ಚೀ ಅಂತ ಉಗಿಯೋಕ್ಕೆ ಹೋಗಬೇಡಿ. ಚೆನ್ನಾಗಿ ಬಂದೇ ಬರುತ್ತೆ ಅನ್ನೋ ಒಂದೇ ನಂಬಿಕೆ ಇದೆ. ಯಾಕೆಂದರೆ ನಾನು ಮಾಡೋ ಅಡುಗೆ ಆ ಥರ ಇದೆ. ಇದೇ ಎಣ್ಣೆ ಹಾಕೊತ ಇದ್ದೀನಿ, ಯಾಕೆ ಅಂದರೆ ವಿಷಲ್ ಕೂಗಿದಾಗ ನೀರು ಆಚೆಗೆ ಬರಬಾರ್ದು ಅನ್ನೋ ಒಂದೇ ಉದ್ದೇಶಕ್ಕೋಸ್ಕರ 2 ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಮಸಾಲೆ ಆಡಿಸ್ಕೊಳ್ಳೋಣ, ರೆಡ್ ಮಸಾಲೆ ಆಡಿಸ್ಕೊಳ್ಳೋಣ. ನೋಡಿ, ಟೊಮೊಟೊ, ಕಾಯಿ, ಒಂಚೂರು ಸಾಂಬಾರು ಪುಡಿ, ಮನೆಯಲ್ಲೇ ಮಾಡಿರೋವಂಥ ನ್ಯಾಚುರಲ್ ಸಾಂಬಾರು ಪುಡಿ, ಒಂಚೂರು ಎಲ್ಲೋ ಒಂಚೂರು ಉಳಿದಿತ್ತು ಚಿಕನ್ ಮಸಾಲೆ ಹಾಕಂತ ಇದ್ದೀನಿ. ಚಿಕನ್ ಮಸಾಲೆನೂ ನ್ಯಾಚುರಲ್ಲೇ ಇತ್ತು, ಎಲ್ಲೋ ಖಾಲಿ ಆಗಿಬಿಟ್ಟಿದೆ. ಇವಾಗ ಇದನ್ನೊಂದು ಮಸಾಲೆ ಆಡಿಸ್ಕೊತಾ ಇದ್ದೀನಿ, ರೆಡ್ ಮಸಾಲೆ. ಇವಾಗ ಆಡಿಸ್ಕೊಂಡಿದ್ದು ಗ್ರೀನ್ ಮಸಾಲೆ. ನೋಡಿ, ಒಂದು ರೆಡ್ ಮಸಾಲೆ ಮಾಡ್ಕೊತಾ ಇದ್ದೀನಿ. ನೋಡಿ, ರೆಡ್ ಮಸಾಲೆ ಆಗಿದೆ. ಗ್ರೀನ್ ಮಸಾಲೆ ಒಂದು 2 ವಿಷಲ್ ಆಗಿರೋದು ಈ ಥರ ರೆಡಿಯಾಗಿದೆ. ಆಹಾ ಗಾಯ್ಸ್, ಸತ್ಯವಾಗ್ಲೂ ಹೇಳಬೇಕು ಅಂದರೆ ಈ ಸುಮಧುರವಾದ ಸ್ಮೆಲ್ಲು ನೀವು ನೋಡಿಬಿಟ್ರೆ, ಅನುಭವಿಸ್ಬಿಟ್ರೆ ಕಳೆದೋಗ್ಬಿಡ್ತೀರ.
ಸಖತ್ ಟೇಸ್ಟಿಯಾಗಿದೆ. ಆ ಫೀಲು ನೀವು ಮಾಡಿದಾಗಲೇ ಗೊತ್ತಾಗುತ್ತೆ, ಸಖತ್ತಾಗಿ ಬರುತ್ತೆ. ಈಗ ರೆಡ್ ಮಸಾಲೆ ಹಾಕ್ಕೊತಾ ಇದ್ದೀನಿ. ರೆಡ್ ಮಸಾಲೆ ಹಾಕ್ಕೊಂಡು ಆಮೇಲೆ ಒಂದು ಏನು ಗೊತ್ತಾ, ನೀರು ಜಾಸ್ತಿ ಹಾಕ್ಕೊಂಡ್ರೆ ನಿಮಗೆ ಸಾಂಬಾರು ಆಗುತ್ತೆ, ನೀರು ಕಮ್ಮಿ ಹಾಕ್ಕೊಂಡ್ರೆ ಗ್ರೇವಿ ಆಗುತ್ತೆ. ಇನ್ನೊಂದು ಸ್ವಲ್ಪ ಡ್ರೈ ಮೀಡಿಯಮ್ ಹಾಕಿ ಒಂಚೂರು ಕಾಳು ಬೇರೆ ಯಾವ್ದಾದ್ರು ಗ್ರೀನ್ ವೆಜಿಟೇಬಲ್ ಕಾಳು ಏನಾದರೂ ಹಾಕ್ಕೊಂಡ್ರೆ ಕುರ್ಮ ಆಗುತ್ತೆ. ಉಪ್ಪು ಹಾಕ್ಕೊಂಡೆ. ಉಪ್ಪು ಮೇಯ್ನು ಮರಿಬೇಡಿ ಗೈಸ್, ಇಲ್ಲಾಂದರೆ ಸಪ್ಪೆ ಸಪ್ಪೆ ಆಗೋಗ್ಬಿಡುತ್ತೆ. ಈಗ ನೋಡಿ, ಮೊಟ್ಟೆ ಕೋಳಿದು ಈ ಬೋಟಿ ಕನೀಜ ಮೊಟ್ಟೆ ಇದೆಲ್ಲ ಇರುತ್ತಲ್ಲ, ಅದನ್ನು ಹಾಕೊತಾ ಇದ್ದೀನಿ. ಈಗ ಮತ್ತೆ ಒಂದು ಎರಡು ವಿಷಲ್ ಬೇಯಿಸ್ಬಿಡ್ತೀನಿ. ಟೋಟಲಾಗಿ ಒಂದು 5 ವಿಷಲ್ ಬೇಯಿದ್ರೆ
ನೋಡಿ, 5 ವಿಷಲ್ ಹೊಡ್ಸಿದ್ಮೇಲೆ ಯಾವ ಥರ ಬೆಂದಿದೆ ಅಂತ ಸಖತ್ತಾಗಿ ಬಂದಿದೆ friends. Thank you. Please subscribe, share ಮಾಡಿ, ಲೈಕ್ ಮಾಡಿ. ತುಂಬ ಧನ್ಯವಾದಗಳು. ಬಡ ಕಲಾವಿದ್ರನ್ನ ಬೆಳೆಸಿ.